ಒಬ್ಬ ಮಹಿಳೆ ಅಂತ ಹೇಳಿ ಈ ಮಟ್ಟಕ್ಕೆ ತಾವೆಲ್ಲ ಮಾಡ್ತಾ ಇದ್ದೀರಲ್ಲ, ಏನು ಯಾವ ಯಾವ ಮಟ್ಟಕ್ಕೆ
ಈ
ಈ ಮಟ್ಟಕ್ಕೆ
ಇವ್ರು ಶೆಲ್ಟರ್
ಅಲ್ಲ ರೀ,
ಈ ರೀತಿ ಉತ್ತರ ಬೇಕಾಗಿಲ್ಲ.
ನೀವು ಶೆಲ್ಟರ್ ತಗೊಂಡು ಮಹಿಳೆಯರು ಶೆಲ್ಟರ್
ಮಹಿಳೆಯರು ಸುಳ್ಳು ಅದೊಂದು ರೂಲಿಂಗ್ ಕೊಟ್ಬಿಡಿ ಅಧ್ಯಕ್ಷ. ಮಹಿಳೆಯರು ಪರಮಾವಧಿ ಇದು.
ಇದೇಂಗೆ ಆಗುತ್ತೆ ಇದು?
ಆಯ್ತಪ್ಪ,
ಮಿನಿಸ್ಟರ್ ಮಿನಿಸ್ಟರ್ ಮಹಿಳೆ ಆಗ್ಲಿ ಮಹನೀಯರಾಗ್ಲಿ.
ಪ್ರತಿಯೊಂದು ಮಾತಲ್ಲಿ ತಪ್ಪು ತಪ್ಪು ಅಂತ ಎಂತ ಮಾಡ್ತಾರೆ?
ಸನ್ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಅಧ್ಯಕ್ಷ, ಅಧ್ಯಕ್ಷ, ಒಂದೇ ನಿಮಿಷ.
ಒಂದ್ ಸೆಕೆಂಡ್. ಪ್ರಕಾಶ್ ಮಾತಾಡ್ತಾರೆ, ನಿಮಿಷ ಕೇಳುವ.
ಅಧ್ಯಕ್ಷ, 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 ಅವ್ರು ಕೊಡಿ.
ಹಾ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಕುಡ್ರ ಕಲೀರಿ, ಬರೇ ಒಬ್ಬ ಮಹಿಳೆ ಮಾತಾಡೋದು.
ಮೊದಲನೇ ಬಾರಿಗೆ ಸಚಿವೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಗೃಹಲಕ್ಷ್ಮಿ ಅಂತಕ್ಕಂಥ ಬಹಳ ಮಹತ್ವದ ಯೋಜನೆಯನ್ನ ಅವರು ನಿರ್ವಹಣೆಯನ್ನ ಮಾಡ್ತಾ ಇದ್ದಾರೆ. ಅವರು ಸದನಕ್ಕೆ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಮಾಹಿತಿ ಅದನ್ನ ನಾನು ಸದನಕ್ಕೆ ಕೊಟ್ಟಿದ್ದೀನಿ. ಅದರಿಂದ ಅದರಲ್ಲಿ ಅದ್ ತಪ್ಪಾಗಿ ಗೊತ್ತಾಗಿದೆ, ನಾನು ಅದನ್ನ ತಪ್ಪಾಗಿದೆ ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೀನಿ ಅಂತಲೂ ಕೂಡ ಹೇಳಿದ್ರು. ಹಾಗಾಗಿಯೂ ಕೂಡ ಎಲ್ಲಾ ವಿರೋಧ ಪಕ್ಷದ ನಾಯಕರು ಸೇರಿ ಒಬ್ಬ ಮಹಿಳೆ ಮೇಲೆ ಈ ರೀತಿ ಮುಗಿಬೀಳೋದು ಸರಿಯಾದ ಪದ್ಧತಿ ಅಲ್ಲ ಇದು.
ಇದೆಲ್ಲ
ಮಾನ್ಯ ಅಧ್ಯಕ್ಷರು ಏನ್ ಹೇಳ್ಕೊಳ್ಳಿ, ಇದು ಸದನದ ಗೌರವ. ನಾವು ಏನ್ ಸಂದೇಶ ಕೊಡ್ತಾ ಇದೀವಿ ಈ ರಾಜ್ಯ ಜನರಿಗೆ ಅಂದ್ರೆ ಮಹಿಳೆಯರಿಗೆ ಟಾರ್ಗೆಟ್ ಮಾಡ್ತಾ ಇದೀವ ನಾವು. ನಮ್ಮಲ್ಲಿ ಇರೋದೇ ಒಬ್ರಿಬ್ರು ಮಹಿಳೆಯರು ಈ ಸದನದಲ್ಲಿ.
ಒಬ್ಬ ಒಬ್ಬ ಸಚಿವೆಯಾಗಿ ಅವ್ರ ಮಹಿಳೆ ಮಾತಾಡಿದಲ್ಲ,
ಐವತ್ತು ಪರ್ಸೆಂಟ್ ಇರ್ತಕ್ಕಂಥ ಮಹಿಳೆಯರು ಈ ಸದನಕ್ಕೆ ಬರ್ಬೇಕಾಗಿತ್ತು. ಇಲ್ಲಿ ಇರೋರು ಬಹಳ ಕಮ್ಮಿ ಜನ,
ಅಧ್ಯಕ್ಷರೇ,
ಒಬ್ಬ ಮಂತ್ರಿಯಾಗಿ ಮಾತಾಡಿ ಮಾತದು.
ಅವ್ರಿಗೂ ಕೂಡ ಗೌರವದಿಂದ ನೋಡ್ಕೊಳಕ್ ಆಗೋದಿಲ್ಲ ಅಂತಂದ್ರೆ ಮಾನ್ಯ ಅಧ್ಯಕ್ಷರೇ, ಏನ್ ಸಂದೇಶವನ್ನ ಕೊಡ್ತಾ ಇದೀವಿ ನಾವು ಈ ರಾಜ್ಯ ಜನರಿಗೆ? ಇದು ಬಹಳ ನೋವಿನಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ ನಾನು.
ಮಾನ್ಯ ಸಚಿವರೇ,
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದು ಕಾಲು ಕೋಟಿ ಮಹಿಳೆಯರಿಗೆ ಆಗಿರ್ತಕ್ಕಂಥ ಅವಮಾನ ತೊಂದರೆ ಬಗ್ಗೆ ಇಲ್ಲಿ ಪ್ರಶ್ನೆ ಇದೆ.
ಇದು ಇದು ಸರಿಯಲ್ಲ. ಅದು ವಿಷಾದ ವ್ಯಕ್ತಪಡಿಸಿದ ಮೇಲೆ ಇದು ಸರಿಯಾಗಿರ್ತಕ್ಕಂಥ ಕ್ರಮ ಅಲ್ಲ. ಅದಕ್ಕೆ ವಿರೋಧ ಪಕ್ಷದವ್ರು ನಾನು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಇದನ್ನ ಇಲ್ಲಿಗೆ ಬಿಟ್ಬಿಡಿ ನೀವು.
ಒಬ್ಬ ಮಹಿಳೆಯಾಗಿ ಅವ್ರು ಮಾತಾಡ್ಬೇಕೇ ಹೊರತು ಮಂತ್ರಿಯಾಗಿ ಮಾತಾಡ್ಬೇಕೇ ಹೊರತು ಮಹಿಳೆ ಆಗಲ್ಲ.
Will not discuss this, it not sending right message to the state. ಇದು ದಯವಿಟ್ಟು ಬಿಟ್ಬಿಡಿ. ಇದು ತಾವೆಲ್ಲ ಸೀನಿಯರ್ ಸಚಿವರಾಗಿದ್ದೀರಿ, ಇದ್ದು ಇದ್ದವರಿದ್ದೀರಿ, ನಿಮ್ಮೆಲ್ಲ ದಯವಿಟ್ಟು ಇದನ್ನ ಬಿಟ್ಬಿಡಿ.
ಮಹಿಳೆಯಾಗಿ ಶೆಲ್ಟರ್ ತಗೊಳ್ಬಾರ್ದು ಅದನ್ನ ಅವರು.
ಸುರೇಶ್ ಕುಮಾರ್ ಅವ್ರು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ತಾವು I didn't expect this from you sir.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ
You should not told this sir.
ನೋಡಿ, ಒಂದು let us not play victim card, ಗೊತ್ತಲ್ಲ?
ಅಧ್ಯಕ್ಷರೇ,
ನಾನು ಮಹಿಳೆ, ಪುರುಷ, ಯಾವ ಜಾತಿ ಆ ಜಾತಿ ಅನ್ನೋ ಪ್ರಶ್ನೆ ಅಲ್ಲ. She has a responsibility.
ಏ, ಉತ್ತರ ಕರ್ನಾಟಕ ಸಮಸ್ಯೆಗೆ ಬರ್ರಿ sir.
She has a responsibility to give.
ಬರೀ ಇದನ್ನ ಮಾತಾಡೋದು ಏನ್ ಬೇರೆ ಏನಿಲ್ಲ ಇಲ್ವಾ?
ಏ ತಾಡ್ರಪ್ಪ ನಿಮಿಷ.
ಮಾನ್ಯ ಅಧ್ಯಕ್ಷರೇ, ಹಾಗಾದ್ರೆ
ಹೋಗ್ಲಿ, ಅದು ಯಾಕೆ ಮುಗಿಸಿ ಮಾರ್ರೆ, ನೀವು ಯಾಕೆ ಮಾತಾಡ್ತೀರಿ?
ಏ ಉತ್ತರ ಕರ್ನಾಟಕ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಕೇಳಿ ಮಾನ್ಯ ಅಧ್ಯಕ್ಷರೇ, ಈ
ಸುಮ್ಮನೆ ಎದ್ದೆದ್ದು ಮಾತಾಡ್ತೀವಿ, ಕೂತ್ಕೊಳ್ಳಿ ಅಲ್ಲಿ. ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ, ನಿಮ್ಗೆ ಏನ್ ಸಮಸ್ಯೆ ಈಗ?
ಅವ್ರಿಗೆ ಕಬ್ಬಣ ಕೊಡಿ, ಕಬ್ಬಣ
ಸದನದಲ್ಲಿ
ಆಯ್ತು, ಕೂತ್ಕೊಳ್ಳಿ ಈಗ ಅಲ್ಲಿ.
ಕೊಡಿ, ಅಲ್ಲಿ ಕಬ್ಬಣ ಕೊಡಿ.
ಮಾನ್ಯ ಅಧ್ಯಕ್ಷರೇ, ಈಗ ಸುರೇಶ್ ಕುಮಾರ್ ಇಲ್ಲ ಇಲ್ಲ ಇಲ್ಲ, one more thing I want to tell him.
Let him talk. ಆಯ್ತು, ಹೇಳಿದ್ರಲ್ಲ, ಮಾತಾಡ್ಲಿ.
ಅವರು ಸಂಸದೀಯ ವ್ಯವಹಾರ ಸಚಿವರಾಗಿದ್ದವರು. ಈ ಸದನಕ್ಕೆ ನಾವು ಮಂತ್ರಿಗಳು ತಪ್ಪು ಉತ್ತರ ಕೊಟ್ಟರೆ ಅದನ್ನ ತಿದ್ಕೊಳ್ತಕ್ಕಂಥ ಅವಕಾಶ ಇದೆ, ನಮ್ಮ ನಡವಳಿಯಲ್ಲಿ ಇದೆ. Then what ಈ ಇದೆ ಅಂತ ಅಂದ್ಮೇಲೆ ಕೂಡ ಅದನ್ನ ಮಾಡಂಗೇ ಇಲ್ಲ ಅಂತಂದ್ರೆ ಇದು ಯಾವ ರೀತಿಯ
ಸರ್.
ಆಯ್ತು, ಹೇಳಿದ್ರೆ.
ವ್ಯವಹಾರ?
ಆಯ್ತು, ಹೇಳಿದ್ರಲ್ಲ ಈಗ.
ಶರಣ್ ಪ್ರಕಾಶ್ ನೋಡಿ,
ಸರ್ ನೋಡಿ sir, Suresh Kumar sir, please you let it go sir, it is not right.
ಏನ್ ಗೊತ್ತೋ?
They are not
ಅದಕ್ಕಿಂತ ಜಾಸ್ತಿ ಗೊತ್ತಿಲ್ಲದವರು ಕಡಿಮೆ ಗೊತ್ತಿಲ್ಲ.
This is not the way we should behave in the assembly against a woman, targeting a woman.
ಈಗ ಇದೇ ಉತ್ತರ. ಇದೇ ಉತ್ತರ. ಇದೇ D K Shivakumar ಅವ್ರು ಕೊಟ್ಟಿದ್ರು
This is not right. ರೇ, ಮಹಿಳೆ ಮಹಿಳೆ ಅಂತ ಹೇಳ್ಬಿಡಿ, ಅವರೊಬ್ರು ಸಚಿವರು.
ಇದೇ ಎಚ್ ಕೆ ಪಾಟೀಲ್ ಕೇಳ್ತಿದ್ರು, ಕ್ವಶನ್ ಕೇಳ್ತಾ ಇದ್ವು. ಇದು ಯಾವುದೋ ಆ, ಲಿಂಗ, ಜಾತಿ, ಧರ್ಮದ ಪ್ರಶ್ನೆ ಅಲ್ಲ. ನಂದು ಬಹಳ ಸಿಂಪಲ್ ಇದಿದ್ದು ಅಂತ ಸ್ಪಷ್ಟೀಕರಣ ಕೇಳಿದ್ದು ಅಂದ್ರೆ, ಇದು ಒಂದು ಕಾ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಲಕ್ಷ.
ಮಾನ್ಯ ಅಧ್ಯಕ್ಷರೇ, ಅದು ಉತ್ತರ is not required.
ತಾಳಪ್ಪ
This discussion is not required.
ಒಂದ್ ನಿಮಿಷ.
What do you mean to say?
ಅದಕ್ಕೆ ನೀನು
You are not required. This discussion is not required at all. Whatever the it is, it is there on the floor of the house and it has been rectified.
ಸಹೋದರಿ, ಸಹೋದರಿ Lakshmi Hebbalkar ಬಗ್ಗೆ ನನಗೆ ತುಂಬಾ ಗೌರವ ಇದೆ.
And minister has every right to rectify his answer.
ಅವರು ಬೆಳೆದ ರೀತಿ ಗೌರವ ಇದೆ.
ಇದು ನಮ್ಮ ನಡವಳಿಯಲ್ಲಿದೆ. ಅವರು ಸೆನ್ಸಿಟಿವ್ ಸಚಿವರಾಗಿದ್ದವರು.
ಆದ್ರೆ ನಾನು ಮಿನಿಸ್ಟರ್ ಕೇಳ್ತಾ ಇರೋದು.
He cannot, he cannot talk like that.
ಆಯ್ತು ಸರ್, ಆಯ್ತು, ಹೇಳಿದ್ರಲ್ಲ.
He cannot talk like that.
ಆಯ್ತು, ಈಗ ಪ್ರತಿಪಕ್ಷ ನಾಯಕರೇ ಮುಗಿಸ್ಬಿಡಿ.
Sir, one minute sir. ಅಶೋಕಣ್ಣ.
ಸುದ್ದಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೊರಟೋಯ್ತು.
ಏ, ತಡ್ರಿ ಸರ್.
ಅದೇ ಟ್ರೈನ್
ನಾ ಹೇಳಿದ್ಮ್ಯಾಗ ಹೇಳವ್ರ.
ಎಲ್ಲೆಲ್ಲೋ ಹೊರಟೋಯ್ತು ಸುದ್ದಿ.
ಇದು
ಎಲ್ಲೆಲ್ಲೋ ವಿಷಯಾಂತರ ಆಗ್ತಾ ಇದೆ. ಅದಕ್ಕೆ ನಾನು ವಿಷಯಾಂತರ ಆಗದ್ ಬೇಡ ಅಂತ.
ಪ್ರತಿಪಕ್ಷ ನಾಯಕರು ಮಾತಾಡಿ ಮಹೇಶ್ ಕೂಲಿ ಮಾತಾಡಿ ಆಗ್ಲಿ.
ಸರ್, ನಾನು ಅವ್ರಿಗೆ ಮಾಡಕತ್ತೇನೆ. ಸರ್, ಒಂದ್ ಮಿನಿಟ್ ಮಾತಾಡಿ.
ಮಾತಾಡಿ ಆಗ್ಲಿ.
ಬಿಡಪ್ಪ ಸುಮ್ನೆ.
ಮಾತಾಡಿ ಆಗ್ಲಿ, ವೆಯ್ಟ್.
ಅಶೋಕಣ್ಣ.
ಇದು ವಿಷಯಾಂತರ ಆಗದ್ ಬೇಡ. ಈಗ ಬಹಳಷ್ಟು ಸದಸ್ಯರು ಕೇಳಿದ್ದಾರೆ.
ಮಹೇಶ್ ಕೂತ್ಕೊಳ್ಳಿ. ಅದು ಯಾರು ಅವರಲ್ಲಿ? ಏ, ಯಾರು ಅದು?
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.